ನೀವು ನೋಡ್ತಾ ಇದ್ದೀರಾ Arogya Subhashita, ನಿಮ್ಮ ಆರೋಗ್ಯದ ಗೆಳೆಯ.
ನಮಸ್ಕಾರ, Arogya Subhashita ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. Arogya Subhashita ನಿಮ್ಮ ಆರೋಗ್ಯದ ಗೆಳೆಯ. ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಜೊತೆ ಡಾಕ್ಟರ್ ಕೊಡ್ಲಾಡಿ ಸುರೇಂದ್ರ ಶೆಟ್ಟಿ, ಖ್ಯಾತ ಬೆನ್ನುಹುರಿ ಶಸ್ತ್ರಚಿಕಿತ್ಸಾ ತಜ್ಞರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ. ಬೆನ್ನು ನೋವಿನ ಬಗ್ಗೆ ಅವರ ಹತ್ರ ಸಾಕಷ್ಟು ಮಾಹಿತಿನ ಪಡ್ಕೊಳ್ಳೋಣ. ಡಾಕ್ಟರ್, ಈಗ ಎಷ್ಟೋ ಜನ ಬೆನ್ನು ನೋವು ಅಂತ ಬಂದ್ರೆ ಮೊದಲು ಹೋಗಿ ಮೆಡಿಕಲ್ ಸ್ಟೋರ್ಗೆ ಹೋಗಿ ಒಂದು ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ನ ತಗೊಂಡು ತಿಂತಾರೆ. ಅದು ಎಷ್ಟು ಸರಿ ಡಾಕ್ಟರ್?
ನಾನು ಈಗಾಗಲೇ ಹೇಳಿದಾಗೆ ಬೆನ್ನು ಒಂದೋ ಎರಡೋ ಮೂರೋ ದಿವಸದಿಂದ ಇದೆ, ಬೇರೆ ರೀತಿಯ ಪ್ರಾಬ್ಲಮ್ ಇಲ್ಲ. ಉದಾಹರಣೆಗೆ ಈ ಮೂತ್ರ ಕಂಟ್ರೋಲ್ ತಪ್ಪಿ ಹೋಗೋದು, ಮೋಷನ್ ಕಂಟ್ರೋಲ್ ತಪ್ಪಿ ಹೋಗೋದು, ಅಥವಾ ಕೈ ಕಾಲು ಬಿದ್ದು ಹೋಗೋದು ಅಂಥದ್ದೇನು ಇಲ್ಲ ಅಂದಾಗ ಒಂದೆರಡು ದಿವಸಕ್ಕೆ ಪೇಯ್ನ್ ಕಿಲ್ಲರ್ ತಗೊಳ್ಬೋದು.
ಜೊತೆಗೆ ಮಸಲ್ ರಿಲ್ಯಾಕ್ಸ್,
ಮಸಲ್ ರಿಲ್ಯಾಕ್ಸೆಂಟನ್ನು ಪೇಯ್ನ್ ಕಿಲ್ಲರ್ನ ಸೇರಿಸ್ಕೊಂಡ್ಬಿಟ್ಟು ತಗೊಳ್ಬೋದು. ಆದರೆ ಹೆಚ್ಚು ದಿವಸ ಅದನ್ನು ತಗೊಳ್ಬಾರ್ದು. ಕ್ರಾನಿಕ್ ಪೇಯ್ನಿಗೆ ಉದಾಹರಣೆ ಕೆಲವರಿಗೆ ಬ್ಯಾಕ್ ಪೇಯ್ನ್ ಅಂತ ಹೇಳಿದ್ರೆ ಕೆಲವರಿಗೆ 3 ತಿಂಗಳು, 4 ತಿಂಗಳು, 6 ತಿಂಗಳು, ವರ್ಷಗಟ್ಟಲೆಯಿಂದ ಬ್ಯಾಕ್ ಪೇಯ್ನ್ ಇರ್ತದೆ. ಅಂಥವರು ಖಂಡಿತವಾಗಿ ಕ್ರಾನಿಕ್ ಪೇಯ್ನ್ ಯಾವುದಿರ್ತದೆ, ದೀರ್ಘಕಾಲದ ಬೆನ್ನು ನೋವು ಯಾವುದಿರ್ತದೆ ಅಂಥವ್ರಿಗೆ ಬೆನ್ನು ನೋವಿನ ಮಾತ್ರೆ ತಗೊಳ್ಳೇಬಾರ್ದು.
ತಗೊಳ್ಳೇಬಾರ್ದು.
ಯಾಕಂತ ಹೇಳಿದ್ರೆ ದೀರ್ಘಕಾಲದಿಂದ ನೀವು ನೋವಿನ ಮಾತ್ರೆ ಸೇವಿಸುವುದರಿಂದ ಆ ಕಡೆ ಕಾಯಿಲೆನೂ ಏನು ಗುಣ ಆಗೋದಿಲ್ಲ, ಈ ಕಡೆ ಕಿಡ್ನಿ ಮೇಲೆ, ಲಿವರ್ ಮೇಲೆ ಅದರ ಎಫೆಕ್ಟ್ ಆಗಿಬಿಟ್ಟು ಬೇರೆ ಬೇರೆ ರೀತಿಯ ಪ್ರಾಬ್ಲಮ್ಗಳೆಲ್ಲ ಶುರು ಆಗ್ತದೆ.
ಬೇರೆ ಬೇರೆ organ ಮೇಲೆ.
ಹೌದು, ತಲೆಯ ಒಳಗಡೆ ಟ್ಯೂಮರ್ ಇದ್ಬಿಟ್ಟು ತಲೆನೋವು ಬಂದರೆ ನಾವು ಅಮೃತಾಂಜನ ಹಚ್ಚಿದರೆ ಕೂಡಲೇ ಹಚ್ಚಿದ್ರು ಕೂಡ ಒಂಚೂರು ನೋವು ಕಡಿಮೆ ಆದಂಗೆ ಆಗುತ್ತೆ, ಆದರೆ ಒಳಗಿದ್ದ ಟ್ಯೂಮರ್ ಏನು ಕಡಿಮೆ ಆಗೋದಿಲ್ಲ. ಅದೇ ರೀತಿ ಬ್ಯಾಕ್ ಪೈನ್ ಏನು ಪ್ರಾಬ್ಲಮ್ ಇದೆ ಅದರದ ಮೂಲ ಕಾರಣ ಹುಡುಕಿಬಿಟ್ಟು ಅದಕ್ಕೆ ಬೇಕಾಗುವಂಥ ಟ್ರೀಟ್ಮೆಂಟ್ ಮಾಡಬೇಕೇ ವಿನಃ ನೋವಿನ ಮಾತ್ರೆ ತಿಂದ್ಕೊಂಡು ಕಾಲಹರಣ ಮಾಡಬಾರ್ದು.
ಡಾಕ್ಟರ್, ಈಗ ಡಿಸ್ಕ್ ಬಲ್ಜ್ ಆಗೋದು ಜೊತೆಗೆ ಸ್ಲಿಪ್ ಡಿಸ್ಕ್ ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಎರಡಕ್ಕಿರುವಂತಹ ಡಿಫ್ರೆನ್ಸ್ ಏನು?
ಈಗ ಸಾಧಾರಣವಾಗಿ ಈ ಡಿಸ್ಕಿನ ಒಂದು ಪೆರಿಫೆರಿ ನೀವು ತಗೊಂಡ್ರೆ ಒಂದು ಕಡೆ ಸ್ವಲ್ಪ ಹರಿದು ಹೋಗಿಬಿಟ್ಟು ಹೊರಗಡೆ ಬಂತು ಅಂದರೆ ಹರ್ನಿಯೇಷನ್ ಅಂತ ಹೇಳ್ತೀವಿ. ಈಗ ಕಾಮನ್ ಆಗಿ ಹರ್ನಿ ಆಗ್ತದೆ, ಆ ಥರ ಹರ್ನಿಯೇಟೆಡ್ ಡಿಸ್ಕ್ ಅಂತ. ಒಂದು ಕಡೆ ಮಾತ್ರ ಆ ಒಂದು ಡಿಸ್ಕಿನ ಹೊರ ಕವರ್ ಏನಿದೆ ಒಂದು ಕಡೆ ಮಾತ್ರ ಹರಿದು ಹೋಗಿ ಅದ್ರ ಒಳಗಡೆ ಇರೋ ಮೆಟೀರಿಯಲ್ ಹೊರಗೆ ಬಂದರೆ ಅದಕ್ಕೆ ನಾವು ಸ್ಲಿಪ್ ಡಿಸ್ಕು ಅಥವಾ IVDP, intervertebral disc prolapse ಅಂತ ನಾವು ಕರಿತೀವಿ. ಆದರೆ ಕೆಲವೊಮ್ಮೆ ಡಿಸ್ಕ್ ತೀರಾ ವೀಕ್ ಇದ್ದಾಗ ಅದು ಒಂದು ಕಡೆ ಬಲ್ಜ್ ಆಗೋದಿಲ್ಲ, ಯೂನಿಫಾರ್ಮ್ ಆಗಿ ಬಲ್ಜ್ ಆಗ್ತದೆ. ಈಗ ಡೊಳ್ಳು ಹೊಟ್ಟೆ ಇದ್ದವರಿಗೆ ಹೆಂಗೆ ಯೂನಿಫಾರ್ಮ್ ಆಗಿ ಹೊಟ್ಟೆಯಲ್ಲಿ ಬಲ್ಜ್ ಆಗ್ತದೋ ಅದೇ ಥರ ಡಿಸ್ಕ್ ಬಲ್ಜು ಯೂನಿಫಾರ್ಮ್ ಆಗಿ ಸುತ್ತ ಆಲ್ ಅರೌಂಡ್ 360 ಡಿಗ್ರಿ ಬಲ್ಜ್ ಆಗ್ಬಿಡುತ್ತೆ, ಡಿಸ್ಕ್ ಕೊಲಾಪ್ಸ್ ಆಗುತ್ತೆ. ಅದಕ್ಕೆ ನಾವು ಡಿಸ್ಕ್ ಬಲ್ಜ್ ಅಂತ ಹೇಳ್ತೀವಿ. ಡಿಸ್ಕ್ ಪ್ರೊಲಾಪ್ಸ್ ಅಂದರೆ ಒಂದು ಜಾಗದಲ್ಲಿ ಅದು ಹರ್ನಿಯೇಷನ್ ಆಗಿ ಒಂದು ಜಾಗದಲ್ಲಿ ಹರಿದು ಹೋಗಿ ಅದು ಹೊರಗಡೆ ಬಂದರೆ, ಹೆಚ್ಚಾಗಿ ಆ ಥರ ಆದಾಗ ಕಾಲಿನ ನೋವು ಜಾಸ್ತಿ ಕಾಣ್ತದೆ.
ಕಾಲಿನ ನೋವು.
ಹಾಂ, ಅದೇ ಡಿಸ್ಕ್ ಬಲ್ಜ್ ಆದಾಗ, ಡಿಸ್ಕ್ ವೀಕ್ ಆಗಿ ಡಿಸ್ಕ್ ಬಲ್ಜ್ ಆಗಿ ಡಿಸ್ಕ್ ಕೊಲ್ಯಾಪ್ಸ್ ಆದಾಗ ಬ್ಯಾಕ್ ಪೈನ್ ಜಾಸ್ತಿ ಕಾಣಿಸ್ತದೆ. ಸೊ ಇಲ್ಲಿ ಡಿಸ್ಕ್ ಬಲ್ಜಲ್ಲಿ ಬ್ಯಾಕ್ ಪೈನ್ ಜಾಸ್ತಿ ಇರುತ್ತೆ. ಡಿಸ್ಕ್ ಪ್ರೊಲ್ಯಾಪ್ಸಲ್ಲಿ ಬ್ಯಾಕ್ ಪೈನ್ ಇರ್ಬೋದು, ಆದರೆ ಅದಕ್ಕಿಂತ ಜಾಸ್ತಿ ಲೆಗ್ ಪೈನ್ ಇರ್ತದೆ.
ಅಂದ್ರೆ ಯಾವ ಭಾಗ?
ಕಾಲಿನ ಭಾಗ.
ಯಾವ ಭಾಗ, ಯಾವ ಭಾಗ?
ಕಾಲಿನ ಇಲ್ಲಿ ಅದು ಯಾವ ನರದ ಮೇಲೆ ಪ್ರೆಷರ್ ಬೀಳ್ತದೆ, ಅಲ್ಲಿ ಪೈನ್ ಬರ್ತದೆ. ಸೊ ಇಲ್ಲಿ ನಮಗೆ ಕಾಲಿಗೆ ಒಂದು ಐದಾರು ನರಗಳು ಬರ್ತವೆ.
ಐದಾರು ನರಗಳು.
ಐದಾರು ನರಗಳು ಬರ್ತದೆ. L2-3 ಇಂದ ಹಿಡಿದು L5 S1 ಇಂದ S1 ವರೆಗೆ ಎಲ್ಲ ನರಗಳು ಕಾಲಿಗೆ ಬರ್ತವೆ.
ಕಾಲಿಗೆ.
ಸೊ ಯಾವ ಡಿಸ್ಕ್ ಜರುಗಿದೆ, ಆ ಭಾಗದಲ್ಲಿ ನೋವು ಬರ್ತದೆ. ಉದಾಹರಣೆಗೆ L4 nerve ಅಂತ ಹೇಳಿದ್ರೆ ತೊಡೆಯ ಮುಂಭಾಗದಲ್ಲಿ ಪೇಯ್ನ್ ಬರ್ತದೆ.
ತೊಡೆಯ ಮುಂಭಾಗ.
S1 ಅಂತ ಹೇಳಿದ್ರೆ ಕಾಲಿನ ಪಾದದ ಕೆಳಭಾಗದಲ್ಲಿ ನೋವು ಬರ್ತದೆ. ಅಂದ್ರೆ ಯಾವ ಯಾವ ನರ್ವ್ ಮೇಲೆ ಪ್ರೆಷರ್ ಇದೆ, ಅದಕ್ಕೆ ಸರಿಯಾಗಿ ನೋವು ಬರ್ತದೆ.
ಡಾಕ್ಟರ್, ವಯಸ್ಸಾದಂತೆ ಬೆನ್ನು ಜಾಸ್ತಿ ಆಗತ್ತಾ?
ವಯಸ್ಸಾದಂತೆ ಈ ಡಿಸ್ಕು ಒಂದು ಘಟ್ಟದಲ್ಲಿ ಅಂತ ಹೇಳಿದರೆ ಒಂದು 30ರಿಂದ 50, 55 ಆಗೋವರೆಗೆ ಡಿಸ್ಕ್ ಸ್ವಲ್ಪ ವೀಕ್ ಆಗ್ತಾ ಹೋಗ್ತದೆ.
ವೀಕ್ ಆಗತ್ತೆ.
ವೀಕ್ ಆಗ್ತದೆ. ಆ ಟೈಮಲ್ಲಿ ವೀಕ್ ಆಗಿರೋದ್ರಿಂದ ಬ್ಯಾಕ್ ಪೇಯ್ನ್ ಬರ್ಬೋದು. ಆದರೆ ಒಂದು 55 ವರ್ಷ ದಾಟಿದ ಮೇಲೆ ಡಿಸ್ಕ್ ಸ್ವಲ್ಪ ಗಟ್ಟಿ ಆಗ್ತಾ ಹೋಗ್ತದೆ. ಯಾಕಂದ್ರೆ ಕ್ಯಾಲ್ಸಿಫಿಕೇಶನ್ ಆಗುತ್ತೆ. ಡಿಸ್ಕ್ನಲ್ಲಿ ಕ್ಯಾಲ್ಸಿಯಂ ಬಂದು ಕೂತ್ಕೊಳ್ತದೆ.
ನೀವು ಹೇಳೋದ್ ಪ್ರಕಾರ 55 ಆದ್ಮೇಲೆ?
55 ಆದ್ಮೇಲೆ ಸ್ವಲ್ಪ ಸ್ವಲ್ಪ ಕ್ಯಾಲ್ಸಿಫಿಕೇಶನ್ ಶುರು ಆಗುತ್ತೆ. ಇನ್ನು 70, 80 ಆಗುವಾಗ ಜಾಸ್ತಿ ಆಗ್ತದೆ.
ಹಾ ಹಾ
ವಯಸ್ಸಾಗ್ತಾ ಇದ್ದಂಗೆ ಆ ಒಂದು ಕಾಲಘಟ್ಟದಲ್ಲಿ ಕ್ಯಾಲ್ಸಿಯಂ ಡೆಪೊಸಿಷನ್ ಆಗ್ತದೆ. ಹಾಗಾಗಿ ಡಿಸ್ಕ್ ಗಟ್ಟಿ ಆಗ್ತದೆ. ಸೊ 55 ವರ್ಷಕ್ಕಿಂತ ಮೊದಲು, 55 ಅಥವಾ 60 ವರ್ಷಕ್ಕಿಂತ ಮೊದಲು ಡಿಸ್ಕ್ ವೀಕ್ ಆಗಿರೋದ್ರಿಂದ ಬ್ಯಾಕ್ ಪೈನ್ ಬರುತ್ತೆ. ಅದ್ರ ನಂತರ ಬೇರೆ ಕಾರಣಗಳಿಂದ ಬ್ಯಾಕ್ ಪೈನ್ ಬರುತ್ತೆ. ಆವಾಗ ಅಲ್ಲಿ ಹಿಂದ್ಗಡೆ ಜಾಯಿಂಟ್ ಇರ್ತದೆ, ಆ ಜಾಯಿಂಟ್ ಸವಿತದೆ. ಫ್ಯಾಸೆಟ್ ಜಾಯಿಂಟ್ ಅಂತ ಹೇಳ್ತೀವಿ. ಆ ಫ್ಯಾಸೆಟ್ ಜಾಯಿಂಟ್ ಸವಿತದೆ, ಅದರಿಂದಾಗಿ ಬ್ಯಾಕ್ ಪೈನ್ ಬರುತ್ತೆ. ಸೊ ಹಾಗಾಗಿ ಎಲ್ಲ ವಯಸ್ಸಿನಲ್ಲೂ ಬರ್ತದೆ, ವಯಸ್ಸಾದ್ಮೇಲೂ ಬರ್ತದೆ, ವಯಸ್ಸು ಆಗಬೇಕಿದ್ರೂ ಬರ್ತದೆ. ಆದರೆ ಕಾರಣಗಳು ಬೇರೆ ಬೇರೆ ಇರ್ತವೆ.
ಕಾರಣಗಳು ಬೇರೆ.
ಬೇರೆ ಬೇರೆ ಇರ್ತದೆ. ಮೊದಲು ಡಿಸ್ಕ್ ಸಾಫ್ಟ್ ಡಿಸ್ಕ್ ಆಗಿ, ಡಿಸ್ಕ್ ಕೊಲಾಪ್ಸ್ ಆಗಿ ಅದರಿಂದ ಬ್ಯಾಕ್ ಪೈನ್ ಬರುತ್ತೆ. ಆಮೇಲೆ ಏಜ್ ಆಗ್ತಾ ಇದ್ದಂಗೆ, ಜಾಸ್ತಿ ಏಜ್ ಆಗ್ತಾ ಇದ್ದಂಗೆ ಈ ಫ್ಯಾಸೆಟ್ ಜಾಯಿಂಟ್ಗಳು ಜಾಸ್ತಿ ಸೌದು ಹೋಗ್ಬಿಟ್ಟು ಒಂದ್ರ ಮೇಲೆ ಒಂದು ಕೊಲಾಪ್ಸ್ ಆಗಿ ಅದರಿಂದ ಬರುತ್ತೆ.
Collapse.
ಸೊ ಆ ಎಲ್ಲ ವಯಸ್ಸಿನಲ್ಲೂ ಬರ್ತದೆ, ಆದರೆ ಬೇರೆ ಬೇರೆ ವಯಸ್ಸಿನಲ್ಲಿ ಬೇರೆ ಬೇರೆ ಕಾರಣಗಳಿಂದ ಬರ್ತದೆ.
ಈಗ ಯೋಗ ಮತ್ತೆ ಧ್ಯಾನ, ಧ್ಯಾನ ಅಂದ್ರೆ ಮೆಡಿಟೇಷನ್ ಅಂತ ಹೇಳ್ತೀವಿ. ಸೊ ಇದರಿಂದ ಏನಾದರೂ ಹೆಲ್ಪ್ ಆಗುತ್ತಾ ಬೆನ್ನು ಇದ್ದವರಿಗೆ?
ಯೋಗ ಮತ್ತು ಧ್ಯಾನ. ಧ್ಯಾನ ಜಾಸ್ತಿ ಏನಂತ ಹೇಳಿದ್ರೆ it's A mental ಕಾನ್ಸಂಟ್ರೇಷನ್ಗೆ.
preparation.
So ಬಹುಶಃ ಬ್ಯಾಕ್ ಪೈನಿಗೆ, unless it is a psychological back pain. ಕೆಲವರಿಗೆ ಸೈಕಲಾಜಿಕಲ್ ಬ್ಯಾಕ್ ಪೈನ್ ಇರುತ್ತೆ. ಬ್ಯಾಕ್ನಲ್ಲಿ, ಸೊ ಬೆನ್ನಿನಲ್ಲಿ ಯಾವುದೇ ಸಮಸ್ಯೆ ಇರುವುದಿಲ್ಲ, ಆದರೆ ತಲೆಯಲ್ಲಿ ಕೂತ್ಕೊಂಡು ಬಿಡ್ತದೆ. ಓ, ನನಗೆ ನೋವಿದೆ, ನನಗೆ ನೋವಿದೆ, ನನಗೆ ನೋವಿದೆ, ನನಗೆ ಹಿಂಗಾಗಿದೆ, ಹಿಂಗಾಗಿದೆ. ಅದಂತೂ ಇವತ್ತು ಈ ಇಂಟರ್ನೆಟ್ ಡಿರೈವ್ಡ್ ಇನ್ಫಾರ್ಮೇಷನಿಂದ ಅದು ನೋಡ್ಕೊಂಡ್ಬಿಟ್ಟು ಅಯ್ಯೋ ಅದಾಗಿದೆ, ಇದಾಗಿದೆ ಅಂತ ತಿಳ್ಕೊಂಡು ತಲೆಯಲ್ಲಿರ್ತದೆ. ಅಂಥವರಿಗೆ ಬಹುಶಃ ಧ್ಯಾನ ಮಾಡೋದ್ರಿಂದ ಅವರ ಒಂದು ಮೈಂಡನ್ನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದರೆ, ಪಾಸಿಟಿವ್ ಆಸ್ಪೆಕ್ಟ್ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದರೆ, ಈ ನೆಗೆಟಿವ್ ಆಸ್ಪೆಕ್ಟ್, ಈ ಬ್ಯಾಕ್ ಪೈನ್ ಏನಿದೆ, ಈ ನೆಗೆಟಿವ್ ಆಸ್ಪೆಕ್ಟು ಅದನ್ನು ಇದು ಮಾಡ್ಕೊಳ್ಬೋದು. ಅದರ್ವೈಸ್ ಧ್ಯಾನದಿಂದ ಬ್ಯಾಕ್ ಪೈನಿಗೆ ಡೈರೆಕ್ಟ್ ಸಂಬಂಧಗಳು ಕಡಿಮೆ.
ಕಡಿಮೆ.
ಇನ್ನು ಯೋಗ.
ಯೋಗ.
ಬ್ಯಾಕ್ ಪೈನ್ ಇಲ್ದಿದ್ದವರಿಗೆ ಯೋಗ ಮಾಡೋದ್ರಿಂದ ಒಳ್ಳೆಯದು. ಬ್ಯಾಕ್ ಪೈನನ್ನು ಪೋಸ್ಟ್ಪೋನ್ ಮಾಡ್ಬೋದು, ಬ್ಯಾಕ್ ಪೈನ್ ಬರ್ದಿದ್ದಂಗೆ ಪೋಸ್ಟ್ಪೋನ್. ಬಟ್ ಬ್ಯಾಕ್ ಪೈನ್ ಬಂದವರಿಗೆ, ಆಲ್ರೆಡಿ ಇದ್ದವರಿಗೆ, ಅವರಿಗೊಂದು ಸ್ಪೆಸಿಫಿಕ್ ಎಕ್ಸಸೈಸ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಅದು ಫಿಲ್ಟರ್ ಮಾಡಬೇಕಾಗ್ತದೆ. ಎಲ್ಲ ಯೋಗ ಅವರಿಗೆ ಸೂಟ್ ಆಗೋದಿಲ್ಲ. ಉದಾಹರಣೆ, ಕೆಲವರಿಗೆ ಈ ಮುಂದ್ಗಡೆ ಬಗ್ಲೇಬಾರ್ದು, ಅವರು ಬ್ಯಾಕ್ ಪೈನ್ ಇದ್ದವರು ಮುಂದ್ಗಡೆ ಬಗ್ಬಾರ್ದು. ಅದೇ ಯೋಗದಲ್ಲಿ ಮುಂದ್ಗಡೆ ಬಗ್ಗುವಂಥದ್ದು ಇರ್ತದೆ, ಹಿಂದ್ಗಡೆ ಬಗ್ಗುವಂಥದ್ದು ಇರ್ತದೆ, ಎಲ್ಲ ಇರ್ತದೆ. ಸೊ ಅದನ್ನು ನಾವು ಫಿಲ್ಟರ್ ಮಾಡಿ ಕೊಡಬೇಕಾಗ್ತದೆ. Yoga is good, but provided proper ಡಾಕ್ಟರ್ಗಳು ಅದನ್ನು ಫಿಲ್ಟರ್ ಮಾಡಿ ಕೊಡಬೇಕು. ಇಂಥದ್ದು ಮಾಡ್ಬೋದು, ಇಂಥದ್ದು ಮಾಡಬಾರ್ದು.
ಅಂದ್ರೆ ಕೆಲವೊಂದು
ಹೌದು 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 ಉದಾಹರಣೆಗೆ ಒಬ್ಬ ವ್ಯಕ್ತಿಯ ಡಿಸ್ಕ್ ವೀಕ್ ಆಗಿದೆ, ಅದು ಮುಂದಕ್ಕೆ ಜರುಗ್ತಾ ಇದೆ ಅಂತ ಇಟ್ಕೊಳ್ಳೋ. ಅಂಥವನಿಗೆ ನೀವು ಫ್ಲೆಕ್ಷನ್ ಎಕ್ಸಸೈಸ್ ಅಂದ್ರೆ ಮುಂದೆ ಫಾರ್ವರ್ಡ್ ಬೆಂಡಿಂಗ್ ಎಕ್ಸಸೈಸ್ ಮಾಡಿದ್ರೆ ಅವನು ನೋವು ಜಾಸ್ತಿ ಆಗ್ತದೆ. ಅವನು ಬ್ಯಾಕ್ವರ್ಡ್ ಎಕ್ಸಸೈಸ್ ಮಾಡಬೇಕು. ಇನ್ನೊಬ್ಬನಿಗೆ ಬ್ಯಾಕ್ವರ್ಡ್ ಹಿಂದ್ಗಡೆ ಜರುಗ್ತಾ ಇದೆ ಅಂತ ಇಟ್ಕೊಳ್ಳಿ, ಅವನು ಹಿಂದ್ಗಡೆ ಎಕ್ಸಸೈಸ್ ಮಾಡ್ಬೋದು, ಮುಂದ್ಗಡೆ ಮಾಡಬೇಕು. ಹಾಗಾಗಿ ಇದನ್ನು ಫಿಲ್ಟರ್ ಮಾಡಲಿಕ್ಕೆ ಒಂದು ಪ್ರಾಪರ್ ಗೈಡೆನ್ಸ್ ಬೇಕು. ಆ ಪ್ರಾಪರ್ ಗೈಡೆನ್ಸ್ ನಮ್ಮಂಥ ಸ್ಪೈನ್ ಸರ್ಜನ್ಸ್ಗಳ ಹತ್ರ ಬಂದರೆ ಅವರಿಗೆ ಸಿಗ್ತದೆ guidance. Yoga is good, provided ಅದನ್ನು ಯಾವ ರೀತಿಯ ಯೋಗ ಮಾಡ್ತೀವಿ. ಎಲ್ಲದೂ ಯೋಗ ಅಲ್ಲ. ಅಂದರೆ ನೀವು ಜನರಲ್ ಆಗಿ ಯೋಗ ಕ್ಲಾಸಿಗೆ ಹೋದರೆ ಅವ್ರು ಎಲ್ಲ ಎಕ್ಸಸೈಸ್ ಹೇಳ್ಕೊಡ್ತಾರೆ. ನೀವು ಮುಂದ್ಗಡೆ ಬಗ್ಗುದು ಹೇಳ್ಕೊಡ್ತಾರೆ, ಹಿಂದ್ಗಡೆ ಬಗ್ಗುದು ಹೇಳ್ಕೊಡ್ತಾರೆ, ತಲೆ ಮೇಲೆ ಯಾವುದು ಶೀರ್ಷಾಸನ ಹೇಳ್ಕೊಡ್ತಾರೆ. ನಿಮಗೆ ಕುತ್ತಿಗೆ ಸರ್ವೈಕಲ್ ಸ್ಪಾಂಡಿಲೋಸಿಸ್ ಇದ್ದವನು ನೀವು ಶೀರ್ಷಾಸನ ಮಾಡಿದರೆ ಅವ್ನ ಪ್ರಾಬ್ಲಮ್ ಜಾಸ್ತಿ ಆಗ್ತದೆ.
ಜಾಸ್ತಿ ಆಗುತ್ತೆ, ಹೌದು.
ಸೊ ಹಾಗಾಗಿ it has to be filter. ಅದು ಆ ವ್ಯಕ್ತಿಗೆ, ಆ ವ್ಯಕ್ತಿಯ ಪ್ರಾಬ್ಲಮ್ ಏನಿದೆ ಅದನ್ನು ನೋಡ್ಕೊಂಡ್ಬಿಟ್ಟು ಅದಕ್ಕೆ ಬೇಕಾಗುವಂಥ ಬೇರೆ ಬೇರೆ ರೀತಿಯ ಎಕ್ಸಸೈಸ್ಗಳು, bending, forward bending, backward bending, ಆ ಥರದ್ದು ಏನೇನೆ ಎಕ್ಸ್ರೇಗಳು ಏನೇನು ಬೇಕು ಅದನ್ನು ಮಾಡ್ಕೊಂಡ್ಬಿಟ್ಟು ಅವನಿಗೆ ಯಾವುದು ಸೂಟ್ ಆಗ್ತದೆ ಅಂತ ನೋಡಿ ಅಂಥ ಎಕ್ಸಸೈಸನ್ನು ಹೇಳಬೇಕು. ಅದಕ್ಕೆ ನೀವು ಯೋಗ ಅಂತ ಕರಿಬೋದು, ಅದು ಎಕ್ಸಸೈಸ್ ಅಂತಲೂ ಕರಿಬೋದು. ಸೊ ಹಾಗಾಗಿ ಜನರಲ್ ಈಗ ಬ್ಯಾಕ್ ಪೇನೇ ಇಲ್ಲದಿದ್ದವನಿಗೆ ಯೋಗ ಅವನು ಏನು ಬೇಕಾದ್ರೂ ಮಾಡ್ಬೋದು. ಅವನು ಫಾರ್ವರ್ಡ್ ಬೆಂಡ್ ಮಾಡ್ಬೋದು, ಬ್ಯಾಕ್ವರ್ಡ್ ಬೆಂಡ್ ಮಾಡ್ಬೋದು.
ಮಾಡ್ಬೋದು, ಮಾಡ್ಬೋದು.
ಬಟ್ ಇದ್ದವನು ಇದನ್ನು ಫಿಲ್ಟರ್ ಮಾಡಿ ಮಾಡಬೇಕಾಗತ್ತೆ. ಇದು ಯಾವ್ದು ಬೇಕು, ಯಾವ್ದು ಬೇಡ. ಆ ಫಿಲ್ಟ್ರು ಬಹುಶಃ ಯೋಗ ಟೀಚರ್ಗಳಿಗೆ ಹೇಳೋಕ್ಕೆ ಸಾಧ್ಯ ಆಗಲ್ಲ ಅನಿಸುತ್ತೆ. ಅದು ನಮ್ಮಂಥ ಸ್ಪೈನ್ ಸರ್ಜನ್ ಹತ್ರ ಬಂದರೆ ನಾವು ಎಕ್ಸ್ರೇಗಳನ್ನು ತೆಗೆದು, ಬೇರೆ ಬೇರೆ ಪೊಸಿಷನಲ್ಲಿ ಎಕ್ಸ್ರೇಗಳನ್ನು ತೆಗೆದು ನಾವು ಅವರಿಗೆ ಅಡ್ವೈಸ್ ಮಾಡ್ಬೋದು, ಇಂಥದ್ದನ್ನು ಮಾಡಿ, ಇಂಥದ್ದನ್ನು ಅವಾಯ್ಡ್ ಮಾಡಿ ಅಂತ ನಾವು ಹೇಳ್ಬೋದು.
ಡಾಕ್ಟರ್, ಈಗ ಆಹಾರ ಪದ್ಧತಿ ಅಂದರೆ ಆಹಾರ ಕ್ರಮಗಳು ನಾವೇನು ಹೇಳ್ತೀವಿ, ಈಗ ಸಪೋಸ್ ಯಾರಿಗಾದರೂ ಬೆನ್ನು ಇದ್ದರೆ ಅವರು ಯಾವ ಆಹಾರ ಪದ್ಧತಿ ಅಥವಾ ಆಹಾರ ಕ್ರಮನ ಅನುಸರಿಸಬೇಕು?
ಈಗ ಬೆನ್ನು ನೋವು ನಾನು ಹೇಳ್ದಂಗೆ ಕ್ಯಾಲ್ಶಿಯಂ ಡಿಫಿಷಿಯನ್ಸಿಯಿಂದ ಇದ್ದರೆ ಅವರು ಕ್ಯಾಲ್ಶಿಯಂ ರಿಚ್ ಫುಡ್ ತಗೊಳ್ಬೇಕು. ಹಾಲಿನಲ್ಲಿ ಕ್ಯಾಲ್ಶಿಯಂ ಇದೆ, ಮೊಸರಿನಲ್ಲಿದೆ, ಮಾಂಸದಲ್ಲಿದೆ, ಮೀನಿನಲ್ಲಿದೆ, ಇದೆ ಇಂಥದ್ದು.
ಅಂಥ ಒಂದು ಫುಡ್ಗಳನ್ನು ತಗೊಳ್ಬೇಕು. ಅದು ಡಿಫಿಷಿಯನ್ಸಿ ಸಿಂಡ್ರೋಮ್ ಆಗಿದ್ದರೆ. ಅದು ಕೆಲವೊಮ್ಮೆ ಓವರ್ ವೆಯ್ಟಿಂದ ಆಗಿರುತ್ತೆ. ಓವರ್ ವೆಯ್ಟ್ ಇದ್ದರೆ ವೆಯ್ಟ್ ರೆಡ್ಯೂಸ್ ಮಾಡಬೇಕಾಗತ್ತೆ. ನೀವು ಎಂಥವರಿಗೂ ಕೂಡ ನೀವು ವೆಯ್ಟು ಒಂದು 10-20 ಕೆಜಿ ಮಾಡಿದರೆ ಅವರ ಬ್ಯಾಕ್ ಪೇನು ಒಂದು 90% ಕಡಿಮೆ ಆಗ್ಬಿಡುತ್ತೆ.
ಕಮ್ಮಿ ಆಗುತ್ತೆ.
ಸೊ ಹಾಗಾಗಿ ವೆಯ್ಟ್ ರಿಡಕ್ಷನಿಗೆ ಇದು ಮಾಡಬೇಕಾಗ್ತದೆ. ಆವಾಗ ನೀವು ಏನು ಮಾಡಬೇಕು? ಜಾಸ್ತಿ ಈ ಕಾರ್ಬೋಹೈಡ್ರೇಟ್ ರಿಚ್ ಫುಡ್ಡನ್ನು ತಗೊಳ್ಬಾರ್ದು.
ತಗೋಬಾರ್ದು.
ಉದಾಹರಣೆಗೆ ರೈಸು, ಚಪಾತಿ, ಮುದ್ದೆ ಏನೇ ತಿಂತಿದ್ರೆ ಅದೆಲ್ಲ ಕಾರ್ಬೋಹೈಡ್ರೇಟ್ಸು. ಅವುಗಳನ್ನೆಲ್ಲ ಆದಷ್ಟು ಕಡಿಮೆ ಮಾಡಬೇಕಾಗತ್ತೆ. ಅದ್ರ ಬದಲಿಗೆ ಸೊಪ್ಪು, ತರಕಾರಿ ಅಂಥದ್ದನ್ನು ಜಾಸ್ತಿ ತಗೊಳ್ಬೇಕಾಗತ್ತೆ. ಮೊಟ್ಟೆ ತಗೊಳ್ಬೋದು, ಮೀನು ತಗೊಳ್ಬೋದು, ಮಾಂಸ ತಗೊಳ್ಬೋದು. ಸೊ ಹಾಗಾಗಿ ತೂಕವನ್ನು ರೆಡ್ಯೂಸ್ ಮಾಡಲಿಕ್ಕೆ ಯಾವ ಯಾವ ಡಯಟ್ ಬೇಕು, ಅಂಥ ಡಯಟ್ಗಳನ್ನು ತಗೊಳ್ಬೇಕಾಗತ್ತೆ.
ಚಪಾತಿನೂ ಕಾರ್ಬೋಹೈಡ್ರೇಟ್?
ಎಲ್ಲದು, ಅಕ್ಕಿ, ಭತ್ತ, ರಾಗಿ, ಜೋಳ ಇವೆಲ್ಲವೂ ಕಾರ್ಬೋಹೈಡ್ರೇಟ್.
ಕಾರ್ಬೋಹೈಡ್ರೇಟ್.
ಕಾರ್ಬೋಹೈಡ್ರೇಟ್. ಅವುಗಳಿಂದ ಏನೇನು ಮಾಡ್ತೀರಾ ಅದೆಲ್ಲ ಕಾರ್ಬೋಹೈಡ್ರೇಟ್. ಸೊ ಹಾಗಾಗಿ ಎಲ್ಲದೂ ಕಾರ್ಬೋಹೈಡ್ರೇಟ್ ಕಡಿಮೆ ಮಾಡಬೇಕು. ಈ ಅಕ್ಕಿ ತಿನ್ನಬೇಡಿ, ಅನ್ನ ತಿನ್ನಬೇಡಿ, ಚಪಾತಿ ತಿನ್ನಿ, ಅದು ಎಲ್ಲ ಸುಳ್ಳು. ಅದು ಇಲ್ಲ. ಈವನ್ ಡಯಾಬಿಟಿಸ್ ಇದ್ದವರಿಗೂ ಕೂಡ ಅನ್ನ ತಿನ್ನಬೇಡಿ, ಚಪಾತಿ ತಿನ್ನಿ ಅಂತ ಹೇಳೋದು ತಪ್ಪು.
ಕಮ್ಮಿ
ಏನಿದ್ರೂ ಕಡಿಮೆ ಮಾಡಬೇಕು. You can eat rice. ರೈಸಲ್ಲಿ ರಾ ರೈಸ್ ತಿನ್ಬೋದು, ಬಾಯ್ಲ್ಡ್ ರೈಸ್, ಪ್ಯಾರಾಬಾಯ್ಲ್ಡ್ ರೈಸ್ ಅಂತ ನಾವು ನಮ್ಮ ಕರಾವಳಿ ಸೈಡಲ್ಲಿ ಜಾಸ್ತಿ ತಿಂತೀವಿ, ಇಲ್ಲೂ ಸಿಗ್ತದೆ, ಅದನ್ನು ತಿನ್ಬೋದು. ಅದೇನಂತ ಹೇಳಿದರೆ, ಈ ಗ್ಲೈಸಿಮಿಕ್ ಇಂಡೆಕ್ಸ್ ಕಡಿಮೆ ಇರಬೇಕು. ಉದಾಹರಣೆಗೆ ನಿಮ್ಮ ಈ ಬಿಳಿ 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 ಅನ್ನ ಇರ್ತದಲ್ಲ, ವೈಟ್ ರೈಸು, ಅದು ತಿಂದ ಕೂಡಲೇ ಶುಗರ್ ಲೆವೆಲ್ ಜಾಸ್ತಿ ಆಗ್ಬಿಡ್ತದೆ.
ಹೌದು, ಹೌದು.
ಅಂದರೆ ಗ್ಲೈಸಿಮಿಕ್ ಇಂಡೆಕ್ಸ್ ಜಾಸ್ತಿ ಇರ್ತದೆ. ಸೊ ಗ್ಲೈಸಿಮಿಕ್ ಇಂಡೆಕ್ಸ್ ಕಡಿಮೆ ಇರುವಂಥದ್ದು ಪ್ಯಾರಾಬಾಯ್ಲ್ಡ್ ರೈಸು ಮತ್ತೊಂದು ಅದನ್ನೆಲ್ಲ ತಗೊಳ್ಬೋದು. ಆದರೆ ಹೋಲ್ ವೀಟ್, ವೀಟಲ್ಲಿ ಕೂಡ ಹೋಲ್ ವೀಟ್.
Whole wheat.
ನೀವು ಮೈದಾಕ್ಕೆ ಹೋಗ್ಬಾರ್ದು. ಮೈದಾ is immediately ನಿಮಗೆ ಶುಗರ್ ರೈಸ್ ಮಾಡ್ಬಿಡ್ತದೆ. ಸೊ ಮೈದಾ ಹೋಗ್ಬಾರ್ದು. ಅದ್ರ ಬದಲಿಗೆ ಹೋಲ್ ವೀಟ್ ಏನಾದರೂ, ವೀಟಲ್ಲಿ ಏನಾದರೂ ಮಾಡಿದ್ರೆ ಹೋಲ್ ವೀಟಲ್ಲಿ ಮಾಡಬೇಕು. ಆ ಥರ ನಾವು ಫುಡ್ಡನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು.
ಮಾಡ್ಕೋಬೋದು.
ಮೇಯ್ನ್ಲಿ ಫುಡ್ಡಲ್ಲಿ ಮೇಯ್ನಾಗಿ ನೀವು ವೆಯ್ಟ್ ರಿಡಕ್ಷನ್, ಯಾವುದಾದ್ರು ವೆಯ್ಟ್ ಕಡಿಮೆ ಮಾಡಲಿಕ್ಕೆ ಯಾವುದಾದ್ರು ಫುಡ್ ಇದು ಮಾಡ್ತೀವ, ಆ ರೀತಿ ನಾವು ಫಾಲೋ ಮಾಡಬೇಕಾಗುತ್ತೆ.
ಡಾಕ್ಟರ್, ಸಾಕಷ್ಟು ಮಾಹಿತಿನ ನಮ್ಮೊಂದಿಗೆ ಹಂಚ್ಕೊಂಡಿದ್ದೀರಿ. ಧನ್ಯವಾದಗಳು ಡಾಕ್ಟರ್.
ಧನ್ಯವಾದ, ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ Arogya Subhashita, ನಿಮ್ಮ ಆರೋಗ್ಯದ ಗೆಳೆಯ.